200 ಹಾಕೋಣ. ನೋಡ್ರಿ, ನಮ್ಮನ 100 ಟೋಕನು, ಸರಿನಾ? 50 ನೆನ್ನೆ ಉಳಿದಿರೋ ದುಡ್ಡು, ಇದು 20 ನೆನ್ನೆ, ಹಾಂ ಇದು ಹಳೆ ದುಡ್ಡು, ಇದು ಮೇಲ್ಗಡೆ ಉಂಡಿದು 20, 10. ಓಕೆ ಬಾಸ್, ಇದೇನು ಯೂನಿಕ್ ಆಗಿ ಬರ್ತಾದೆ ಸೌಂಡ್, ಎಷ್ಟು ಕ್ಲೀನಾಗಿದೆ ರಾಯಲ್ ಎನ್ಫೀಲ್ಡ್ ಕೇಳೋಕ್ಕೆ. ಓಕೆ, ಬಂದಿದ್ದಾಯಿತು, ಬ್ಯಾಟ್ರಿ ಕೊಟ್ಟಿದ್ದಾಯಿತು. ಇಲ್ಲೇ ಇದೆ ನಮ್ಮ ಗಣಿ bro.
Hi, Super.
So how are you bro?
ನೀವು ಕೆಲಸ ಮಾಡ್ತಾ ಇದನ್ನಲ್ಲ, ಚಿಕ್ಕ ಮಕ್ಳು ಯಾರಾದ್ರು ಆಟ ಆಡ್ತಿದ್ದಾರೆ, ಲೈಫ್ ಇವ್ದೇ ಲೈಫು.
Thank
ಯಾಕಂದ್ರೆ ದೊಡ್ಡವನಾಗ್ಬಿಟ್ಟು ಈ ಕೆಲಸ ಇವೆಲ್ಲ ತಲೆ ಕೆಡುತ್ತೆ.
ಎಲ್ರಿಗೂ welcome back. ನಾನು ನಿಮ್ಮ ಪ್ರೀತಿಯ ಗೌಡ್ರು. ನೀವು ನೋಡ್ತಾ ಇದ್ದೀರಾ Preethu gowdru vlogs. ಸ್ವಲ್ಪ ಯೂನಿಕಾಗಿ ಟ್ರೈ ಮಾಡೋಣ ಅಂತ ಇಂಟ್ರೋನ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ? ನಾ ಎಲ್ಲ ಆರಾಮು. ಆ್ಯಸ್ ಯೂಶಲ್ ಆಲ್ಮೋಸ್ಟ್ ಇರಿ, ಆ್ಯಸ್ ಯೂಶಲ್ ಇವತ್ತು ಕಾಲೇಜ್ಗೆ ಹೊರಡ್ತಾ ಇದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ರೆಕಾರ್ಡಿಂಗ್ ಬಂದಿದ್ದು 13th. ಇದು ಮೋಸ್ಟ್ ಪ್ರಾಬಬ್ಲಿ ಇನ್ನೂ 2-3 ದಿನ ಲೇಟಾಗೇ ಬರುತ್ತೆ ನನಗೆ ಗೊತ್ತಿರೋಂಗೆ. ಬಟ್ ಇವತ್ತಿಗೆ ನನಗೆ ಗೊತ್ತಿರೋ ಮಟ್ಟಕ್ಕೆ ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಆಗಿ 2 ತಿಂಗಳಾಯಿತು. ಡೈಲಿ ವ್ಲಾಗ್ಸ್ನ ಆಲ್ಮೋಸ್ಟ್ 99% ನನ್ನ ಕಡೆಯಿಂದ ನಾನು ಇಟ್ಕೊಂಡಿದ್ದೀನಿ, ಲೈಕ್ ಡೈಲಿ ಅಪ್ಲೋಡ್ ಮಾಡೋಕ್ಕೆ. ಆಲ್ಮೋಸ್ಟ್ ಲೈಕ್ 85 ಅಲ್ಲ 95% ಅಪ್ಲೋಡ್ ಮಾಡಿದ್ದೀನಿ. ಕೆಲವೊಂದು ಸಲ ಮಾತ್ರ ಲೇಟ್ ಆಗಿದೆ, ಅದು ಕರೆಕ್ಟಾಗಿ ಅದನ್ನು ಅವತ್ತು ಲೈಕ್ 6 ಗಂಟೆಗೆ ಅಪ್ಲೋಡ್ ಆಗೋದು 7ರಿಂದ 8 ಗಂಟೆ ಅಷ್ಟರಲ್ಲಿ ಅಪ್ಲೋಡ್ ಆಗುತ್ತೆ. ಇನ್ನು ಕೆಲವೊಂದು ಮಾರನೇ ದಿವಸ ಬೆಳಗ್ಗೆ ಅಥವಾ ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಈ ಥರ ಇಟ್ಕೊಂಡು ಕರೆಕ್ಟಾಗಿ ಮ್ಯಾನೇಜ್ ಆಗ್ತಾಯಿದೆ. 2 ತಿಂಗಳು ಅದು ಹೇಗೆ ಕಳೀತು ಅಂತಲೇ ಗೊತ್ತಿಲ್ಲ. 2 ತಿಂಗಳು ಜರ್ನಿಲಿ ಅದು ಯಾವಾಗ 900ರಿಂದ 1150 ಸಬ್ಸ್ಕ್ರೈಬರ್ಸ್ ಆದರು ಅಂತಲೂ ಗೊತ್ತಿಲ್ಲ. And family going on, family ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ. ನನಗೆ ಬೇಕಾಗಿರೋದು ಅದೇನೆ. ಜೈ ಶ್ರೀರಾಮ್, ಆಂಜನೇಯ ಕಾಪಾಡಪ್ಪ. ಬರ್ರಿ, ನಮ್ಮ ರಾಮಪ್ಪನ ಬಂಟ ಹನುಮಂತನ ಆಶೀರ್ವಾದ ಇದ್ದರೆ ಎಲ್ಲ ಸರಿ ಹೋಗುತ್ತೆ. ಅವನಿರೋ ಶಕ್ತಿ, ಅವನಿದ್ದಾನೆ ಅಂತ ಒಂದು ನಂಬಿಕೆ, ಧೈರ್ಯ. ಬನ್ನಿ, ಫಸ್ಟ್ ಇವಾಗ ನಮ್ಮ ಡಾಮಿಗೆ ಫ್ಯೂಯಲ್ ಹಾಕ್ಸೋಣ. ಫ್ಯೂಯಲ್ ಇಲ್ಲ, ಸೊ ನೆನ್ನೆನೂ ಫ್ಯೂಯಲ್ ಹಾಕ್ಸಿರ್ಲಿಲ್ಲ, ನೆನ್ನೆನೇ ರಿಸರ್ವ್ ಬಂತು. ಇವತ್ತು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗುವ. ಆ್ಯಂಡ್ ಇವತ್ತು ಇನ್ನೂ ಕೆಲಸ ಬೇಜಾನ್ ಬಾಕಿ ಇದೆ. ಗೋಪ್ರೋ ಬ್ಯಾಟ್ರೀಸ್ನ ರಿಟರ್ನ್ ಮಾಡಬೇಕು ಗಣಿಬ್ರೋಗೆ. ನೆನ್ನೆ ಸಿಕ್ಕಲಿಲ್ಲ ಅವ್ರದ್ದು, I mean ಅವ್ರು ಸಿಕ್ಕಲಿಲ್ಲ, ಅವ್ರದ್ದೇನೋ ಪಾಸ್ಪೋರ್ಟ್ ಕೆಲಸ ಇತ್ತು ಅಂತೇಳಿ. ಸೊ ಅವ್ರು ಬ್ಯುಸಿ ಇದ್ದರು. ಮೋಸ್ಟ್ಲಿ ಯಾವುದೋ ಒಂದು ಮೆಗಾ travel ಸೀರೀಸ್ ಬರೋ ಚಾನ್ಸಸ್ ಇದೆ ತುಂಬ. ಕಾಯ್ತಾ ಇರಿ, 350 traveller fans, mega drop ಆಗುತ್ತೆ ಸೂನ್, ಗ್ಯಾರಂಟಿ. ಬರ್ರಿ ಈಗ ಹೋಗುವ, ಫಸ್ಟು ಫ್ಯೂಯಲ್ ಹಾಕ್ಸುವ, ಆಮೇಲೆ ಕಾಲೇಜಿಗೆ ಹೋಗುವ. I I I I I and mirror ಹೋಗ್ಬಿಟ್ಟಿತ್ತಲ್ಲ ಗುರು ಚಿಕ್ಕಮಗಳೂರು ಟ್ರಿಪ್ಪಲ್ಲಿ, ಅದು ಕೂಡ ಸರಿ ಆಯ್ತು. ಆ್ಯಕ್ಚುಲಿ ಇಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ನೆಟ್ ಬರುತ್ತೆ, ಅದು ಲೂಸ್ ಆಗಿ ಥ್ರೆಡ್ಡು ಉಲ್ಟಾ ಪಲ್ಟಾಗಿತ್ತು, ಸರಿ ಮಾಡಿದೆ, ಸರಿ ಆಯಿತು.
ಅಣ್ಣಾಜಿ 200 ಹಾಕೋಣ ನೋಡ್ರಿ. ನಮ್ಮನ ಹತ್ರ 100 ಟೋಕನು, ಸರಿನಾ? 50 ನೆನ್ನೆ ಉಳಿದಿರೋ ದುಡ್ಡು, ಇದು 20 ನೆನ್ನೆ, ಹಾಂ ಇದು ಹಳೆ ದುಡ್ಡು, ಇದು ಮೇಲ್ಗಡೆ ಉಂಡಿದು 20, 10.
ಜೀರೋ ನೋಡಿ. KTM ತೆಗಿಯೋಣ.
2 ಪಾಯಿಂಟ್ ಬಂತು ಅಲ್ಲಿಗೆ. ಇನ್ನು ಈಗ ರಿಸರ್ವಲ್ಲಿತ್ತು ಗಾಡಿ ಅಂತ ಅರ್ಥ. ಈಗ ಐತೆ, ಏನೇನು ಬೇಡ, ಮೊನ್ನೆ ಓಡಿಸ್ಕೊಂಡಿದ್ದೆ ಚಿಕ್ಕಮಂಗ್ಳೂರಿಗೆ ಹೋಗ್ಬೇಕಾದ್ರೆ. ಓಕೆ ಬರ್ರಿ, 2 ಪಾಯಿಂಟ್ ಐತೆ, ಪೀಸಾಗಿ 2 ದಿನ ತಿರ್ಗಾಡ್ಬೋದು, ತಲೆನೇ ಕೆಡ್ಸ್ಕೊಳಂಗಿಲ್ಲ. ಅದು ಆಮೇಲೆ ಗೇರ್ ಲಿವರ್ ಕೂಡ ಇಶ್ಯೂ ಇತ್ತು ಸ್ವಲ್ಪ, ಎಸ್ಪೆಷಲಿ ಡಾಮಿನರಲ್ಲಿ ಬೇಗ ಹೋಗ್ಬಿಡುತ್ತೆ. ಅದು ಮೆಕ್ಯಾನಿಕ್ ನನಗೆ ಲಾಸ್ಟ್ ಟೈಮ್ ಒಂದು ಐಡಿಯಾ ಕೊಟ್ಟಿದ್ರು. ಸೊ ಅದನ್ನು ಸ್ವಲ್ಪ ಬಳಸ್ಕೊಂಡು ಅದೇ ಥರ ಸ್ವಲ್ಪ ಕಿತಾಪತಿ ಮಾಡಿ ಸರಿ ಮಾಡ್ಕೊಂಡಿದ್ದೀನಿ. ಸೊ ಪರ್ಫೆಕ್ಟಾಗಿ ಫುಲ್ ಸ್ಟಿಫಾಗಿ ನಿಂತೈತೆ, ಈಗ ಲೂಸ್ ಆಗಿ ನಿಂತಿಲ್ಲ, ಅದು ಪ್ರಾಪರ್ ಸ್ಟ್ರೈಟ್ ಆಗಿದೆ, ಕರೆಕ್ಟಾಗಿ ಗೇರ್ ಬೀಳ್ತದೆ. ಇದು ಗೇರ್ ಹಾಕೋದಕ್ಕೆ ಇಶ್ಯೂ ಆಗುತ್ತೆ ಅದು ಲೂಸ್ ಆಗೋದಾಗ. ಇವಾಗ ಪ್ರಾಪರ್ ಆಗಿದೆ ಗೇರು, ಟಕ್ ಟಕ್ ಅಂತ ಡೌನ್ ಆಗುತ್ತೆ, ಟಕ್ ಟಕ್ ಅಂತ ಗೇರ್ ಅಪ್ ಆಗುತ್ತೆ. ಕ್ರೇಜಿ. <laughs> ಕೆಲವೊಂದು ಜುಗಾಡ್ಗಳು ಏನು ಸಖತ್ತಾಗಿರುತ್ತೆ ಅಂದರೆ ಅದು ಮೆಕ್ಯಾನಿಕ್ಸ್ ಹತ್ರ ಮಾತ್ರ ಕಲಿಯೋಕ್ಕಾಗೋದು. ನಾವು ಕಲ್ತ್ಮೇಲೆ ನಾವೇ ಮೆಕ್ಯಾನಿಕ್ ಆಗಿಬಿಡ್ತೀವಿ, ನನ್ನ ಕೇಸಲ್ಲಿ ಮಾತ್ರ, ಬೇರೆಯವ್ರದ್ದೆಲ್ಲ ಗೊತ್ತಿಲ್ಲ. ಬರ್ರಿ, let's go and enjoy that day. Okay boss, ಇದೇನು ಯೂನಿಕ್ ಆಗಿ ಬರ್ತಾದೆ ಸೌಂಡ್, ಎಷ್ಟು ಕ್ಲೀನಾಗಿದೆ ರಾಯಲ್ ಎನ್ಫೀಲ್ಡ್ ಕೇಳೋಕ್ಕೆ ಅನ್ಕೊಂಡೆ. ಆ ಕ್ಲೀನಾಗಿ ಅದು ತಂಪಿದೆಯಲ್ಲ, ಟುಕ್ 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 ಅಂತ ಅದು ಬರ್ತಾ ಇದೆ, ಗ್ಲಾಸ್ ಬಾಟಲ್ ಸೌಂಡ್ ಒಂಥರ ಅದು. ನಾನು ಸ್ಟ್ಯಾಂಡರ್ಡ್ ಈ ಥರ ಎಲ್ಲ ಮೇಂಟೈನ್ ಮಾಡೋರು ಅಂದ್ಕೊಂಡೆ. ಇದು ನೋಡಿದ್ರೆ ಓಲ್ಡ್ ಗಾಡಿ, right side gear, left side brake, crazy sound ಬರ್ತಾ ಇದೆ. ಅಂತ ಗಾಡಿ ಗುರು ಸಿಟಿಲಿ ಇಟ್ಕೊಂಡು ಹಿಂಗೆ ಕಾಲೇಜ್ಗೆ ಹೋಗಿಲ್ಲ ಮಜಾ, ಹಿಂಗೆ ಶಿಸ್ತಾಗಿ ಕುತ್ಕೊಂಡು ಒಳ್ಳೆ ದೇಸಿ ಸ್ಟೈಲು ಕಾಲೇಜ್ಗೆ ಹೋಗಕ್ಕೆ ಡುಗ್ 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 ಅಂತ ಒಂಥರ ಮಜಾನೇ ಬೇರೆ. ಏನು ಈ ಸ್ಪೋರ್ಟ್ಸ್ ಬೈಕಲ್ಲಿ ಏನು ಮಜಾ ಇಲ್ಲ ಕಾಲೇಜ್ಗೆ ಹೋಗೋಕೆ, ಅದು ಒಂಥರ ಮಜಾನೇ ಬೇರೆ. ಇದೆಲ್ಲ ನಾವು ಹೂ ಅನ್ಕೊಂಡು ಹೈ RPM ಅಲ್ಲಿ ಫುಲ್ ಸ್ಪೀಡಾಗಿ ಹೋಗ್ಬೇಕು ನಮ್ಗೆ ನೋಡಬೇಕು ಸೌಂಡಲ್ಲಿ ಅಂದರೆ. ಅದು ಹಂಗಲ್ಲ, ಸುಮ್ಮನೆ ಫುಲ್ ಲೋ RPM ಅಲ್ಲಿ ಹೋಗ್ತಾ ಇದಾರೆ, ತಿರುಗಿ ತಿರುಗಿ ನೋಡ್ತಾ ಇದ್ದಾರೆ. ಅದು ಎಸ್ಪೆಷಲಿ ನಮ್ಮಂಥ ಬೈಕ್ ಬಗ್ಗೆ ಗೊತ್ತಿರೋರು, ಬೈಕ್ ಬಗ್ಗೆ ತಿಳ್ಕೊಳ್ಳೋರು ಅಂತೂ ಇಷ್ಟಪಡೋರು ಟಕ್ ಅಂತ ತಿರುಗ್ತೀವಿ ಸೌಂಡ್ಗೆ. ಆ ಸೌಂಡ್ ನನಗೆ ಹೆಂಗೆ ಅಟ್ರಾಕ್ಟ್ ಆಗೋದು ಗೊತ್ತಾ, ಅದು ಡುಗ್ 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 ಅಂತ ಟಕ್ ಅಂತ ಗೊತ್ತಾಗ್ಬಿಡ್ತು. ಇದು ಒಂದು ಓಲ್ಡೆಸ್ಟ್ ಬುಲೆಟು, ಇಲ್ಲ ಈ ರೇಂಜ್ಗೆಲ್ಲ ಬರೋ ಸೀನ್ ಇಲ್ವಲ್ಲ ಅಂತ. ಬಟ್ ಆಮೇಲೆ ಕನ್ಫರ್ಮ್ ಆಯ್ತು ಅದು ಓಲ್ಡ್ ಬುಲೆಟೇ ಅಂತ. ಯಾಕಂದ್ರೆ ಓಲ್ಡ್ ಬುಲೆಟಲ್ಲಿ ಆ ಥರ ಒಳ್ಳೆ ಒಂದು ತಂಪು ಸೌಂಡ್ ಕೇಳೋಕ್ಕಾಗೋದು. ಹೊಸ ಗಾಡಿಲೆಲ್ಲ ನಿಮ್ಗೆ ಅದು ಸೌಂಡ್ ಫೀಲೇ ಆಗಲ್ಲ. ಹೊಸ ಗಾಡೀಲಿ ಒಂಥರ ಬೇರೆ ಸೌಂಡ್ ಅದು. ಪಂಜಾಬಿ ಹಾಕ್ಸ್ತಾರೆ ಈ ಥರ ಬರ್ಬೇಕಂದ್ರೆ ಲೌಡ್ ಹಾಕಿ ಬರುತ್ತೆ, ಬಟ್ ಅದು ಪಂಜಾಬಿ ಸೆಲೆನ್ಸರು. ಬನ್ನಿ, ಟ್ರಾಫಿಕ್ ಇಲ್ದಂಗೆ ಇರಲಿ ಸಾಕಪ್ಪ ದೇವ್ರೆ. ಓಕೆ ಬಾಯ್ಸ್, ಮತ್ತೆ ಆ್ಯಸ್ ಯೂಶುವಲ್ ಟ್ರಾಫಿಕ್ಕು. 8 ಗಂಟೆ ಮೇಲೆ ಮನೆ ಬಿಟ್ಟಂದರೆ ಇದು ಕಾಮನು, ಬಂಪರ್ ಟು ಬಂಪರ್ ಟ್ರಾಫಿಕ್ಕು. ಗಾಡಿಗಳು ಮೂವ್ ಹಾಕಿ ಹೇಳ್ತಾ ಇರ್ತಾರೆ. ಬೇಜಾರಾಗೋಗುತ್ತೆ ಗುರು ಈ ಟ್ರಾಫಿಕಲ್ಲಿ. ಅರ್ಧ ಬೇಜಾರಾಗೋದೇ ಈ ಟ್ರಾಫಿಕ್ಕು. ಇದು ಹಿಂದ್ಗಡೆ ಸಿಗ್ನಲ್ ಒಂದು, ಮುಂದೆ ಸಿಗ್ನಲ್ಲು, ಈ ಎರಡು ಸಿಗ್ನಲ್ಲು, ಈ ಎರಡು ಸಿಗ್ನಲ್ ಮುಂದೆ ಪಾಸ್ ಆಗೋ ರೋಡು, ಎರಡೂ ಬೇಜಾರು ಮಾಡಿಸುತ್ತೆ. ಹೆವಿ ಟ್ರಾಫಿಕ್. ಇಲ್ಲಿ ನೋಡ್ರಿ, ಸ್ವಲ್ಪ ಫ್ರೀ ಆಯಿತು, ಬಟ್ ಮುಂದೆ ಹಂಗೆ ಇದೆ ಇನ್ನು. ಈಗ ಮುಂದಕ್ಕೆ ಮತ್ತೆ ಅದೇ ಸ್ಲೋ ಮೂವಿಂಗ್ ಟ್ರಾಫಿಕ್ ಆಗುತ್ತೆ. ಸಾವು ಮಾರಾಯ. ನಮ್ಮ ಬೆಂಗಳೂರು ನಾನು ನೋಡ್ದಂಗೆ ಟ್ರಾಫಿಕೇ ಇರಲಿಲ್ಲ ಗುರು, ಗಾಡಿಗಳೇ ಇರಲಿಲ್ಲ ರೋಡಲ್ಲಿ, ಎಷ್ಟೋ ಸಿಗ್ನಲ್ಗಳೇ ಇರಲಿಲ್ಲ ಮೊದಲೆಲ್ಲ. ನಾನು ಗಾಡಿ ಓಡ್ಸೋಕ್ಕೆ ಆಸೆ ಪಟ್ಟು ಕಲ್ಲಕ್ಕೆ ಸ್ಟಾರ್ಟ್ ಮಾಡಿದ ಟೈಮಲ್ಲಿ 60 ರೂಪಾಯಿ ಪೆಟ್ರೋಲ್ ಗುರು ನಾನು ಗಾಡಿ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಿದಾಗ. ತಗೋ ಇವತ್ತು ನಾನು ಗಾಡಿ ಓಡಿಸ್ತಿರೋ ಟೈಮ್ಗೆ 102 ರೂಪಾಯಿ ಪೆಟ್ರೋಲ್ ಆಗಿಬಿಟ್ಟೈತೆ. ಎಲ್ಲಿ ಹೋಗೋಣ ನಾವು? ಬೈಕಿನ ಕನ್ಸನ್ನ ಕಟ್ಕೊಬಿಟ್ಟು 60 ರೂಪಾಯಿ ಪೆಟ್ರೋಲ್ ಇದ್ದಾಗ ಈಗ 102 ರೂಪಾಯಿ ಆಗೈತೆ. ಇನ್ಕಮ್ ಮಾತ್ರ ಅಷ್ಟೇ ಇದೆ. ಆವಾಗಲೂ 25, ಇವಾಗಲೂ 25, ಇನ್ನೊಂದು 2,000 ಜಾಸ್ತಿ ಮಾಡೋರು ಅಷ್ಟೇ ಸ್ಯಾಲ್ರಿನ. ಬಟ್ ನಮ್ಮಿಂದ ಮಾತ್ರ ಸರಿಯಾಗಿ ಕಿತ್ಕೊಂತಾರೆ ದುಡ್ಡನ್ನ. ಈಗ ನಂಬರ್ ಪ್ಲೇಟ್ದೊಂದು ನೋಡ್ರಿ, ಇನ್ನೂ ಅಲ್ಲೆಲ್ಲ ಸುಮಾರು ಗಾಡಿಗಳಿಗಿಲ್ಲ. 19 ಮೇಲೆ ಬಂದಿರೋ ಗಾಡಿಗಳಿಗೆ ಐತೆ IND, I mean IND HSRP. 19ಕ್ಕಿಂತ ಹಳೆ ಗಾಡಿಗಳಲ್ಲಿ ಇನ್ನೂ ತುಂಬ ಗಾಡಿಗಳಲ್ಲಿ IND ಪ್ಲೇಟ್ಸೇ ಇದೆ, HSRP ಎಲ್ಲ ಬಂದಿಲ್ಲ. ನೋಡೋಣ, ನಾನು ಬಜಾಜ್ ಶೋರೂಮಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ನನ್ನ ಗಾಡಿಗೂ HSRP ಬರ್ಸ್ಬೇಕು, I mean change ಮಾಡಿಸ್ಬೇಕು. ನೋಡ್ತೀನಿ, ಶೋರೂಮ್ಗೆ ಫೋನ್ ಹಾಕ್ತೀನಿ ಬಜಾಜ್ ಶೋರೂಮ್ಗೆ, HSRP number plate ಬೇಕು ಸರ್ ಹೆಂಗೆ ಅಂತೇಳಿ. ಓಕೆ, ಕ್ಲಾಸ್ ಮುಗಿಸ್ಕೊಂಡು ಹೊಂಟೆ. ನಮ್ಮ ಕ್ಲಾಸ್ ಹುಡುಗರು ತಾರಲ್ಲಿ ಬರ್ತಾರಪ್ಪ, ತಾರಲ್ಲಿ ವೈಬ್ ಮಾಡ್ತಾರೆ. ಬರ್ರಿ ನಾವು ಹೋಗುವ. ಈಗ ಗಣಿಬ್ರಿಗೆ ಜಸ್ಟ್ ಫೋನ್ ಮಾಡಿದೆ, ಬಾಬ್ರಾ ಮನೇಲೇ ಇದ್ದೀನಿ ಅಂದರು. ಇಲ್ಲೇ ಐತಲ್ಲ, ಎಷ್ಟು ಲೋಡ್ ಮಾಡ್ತೀರೋ ಇನ್ನೂ ಸಾಕಲ್ವೇನ್ರು? ಸಾಕು ಸಾಕು, GT ತರಬೇಕು ಗುರು. ನಮ್ಮ ಅಜಯ್ GT ನೆನ್ನೆ ಮಾತಾಡ್ತಿದ್ವಿ, ಫೋನ್ ಮಾಡಿದ್ದ ತುಂಬ ದಿವಸ ಆದಮೇಲೆ. ಬಟ್ ಅವ್ನು GT ಸೌಂಡ್ಗೆ ಅಲ್ಲಿ ನಾವಳಿ ಇಕ್ತಾ ಇದ್ದಾನೆ ಅಲ್ಲಿ ಹೋಗ್ಬಿಟ್ಟು. ಅವ್ನು ಯಾವುದೋ SGCBನೋ ಯಾವುದೋ ಇದೆ BJS ಅವ್ರದ್ದು, ಆ ಕಾಲೇಜಲ್ಲಿ ಬೇಜಾನ್ ಅವಳಿ ಇಕ್ತಾವನು ಅಲ್ಲೋಗಿ. ನಾವು ಅವಳಿ ಇಕ್ಬೇಕು, ಬಟ್ ನಾನು ಬೇಡ ಸ್ಟಾಕ್ ಇರಲಿ ಗಾಡಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನೋಡೋಣ, ನಾವು ಸೂನ್ ಮತ್ತೆ ಎಕ್ಸಾಸ್ಟ್ ಹಾಕೋಣ. ಆ್ಯಂಡ್ ನಮ್ಮ ಇಂಟರ್ಸೆಪ್ಟರ್ಗೂ ಎಕ್ಸಾಸ್ಟ್ ಹಾಕ್ಸ್ಬಿಟ್ಟು ಸ್ವಲ್ಪ ದಿನ ವೈಬ್ ಮಾಡೋಣ. ಎಲ್ಲ ನಮ್ಮದೇ ಅಪ್ಪ, ಯಾವ ಗಾಡಿ ಬೇಕು ಆ ಗಾಡಿ ಇದೋಗಲ್ಲ ಹಾಕು, ಆ ಗಾಡಿ ಎತ್ಕೋಬ ಅಷ್ಟೇ, ದೂಸರಾ ಮಾತಿಲ್ಲ. ಇಂಟರ್ಸೆಪ್ಟರ್ ಬೇಕಾ, ಇದು ಹೋಗು ಅಲ್ಲಿ ಪಾರ್ಕಿಂಗಿಗೆ ಹಾಕು, ಇಂಟರ್ಸೆಪ್ಟರ್ ಎತ್ಕೋ ಬಾ. CBR ಬೇಕಾ, ಇದು ಹೋಗು ಅಲ್ಲಿ CBR ಪಾರ್ಕಿಂಗಲ್ಲಿ ಹಾಕು, CBR ಎತ್ಕೋ ಬಾ ಅಷ್ಟೇ. GT ಸ್ವಲ್ಪ ಕಷ್ಟ, ಯಾಕಂದರೆ GT ಇಲ್ಲಿಲ್ಲ, GT ಇರೋದು ಚಿಕ್ಕಬಳ್ಳಾಪುರದಲ್ಲಿ. ಈಗ ಇಲ್ಲೇ ಇದ್ದರೆ GTನ ಎತ್ಕೊ ಓಡಾಡ್ಬೋದು. GT ಈಗ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬಿಟ್ಟಿದೆ. ಇದನ್ನ ತೊಗೊಂಡೋಗಿ ಅಲ್ಲ ಹಾಕಿ ತಿರ್ಗಿ GT ಎತ್ಕೊಬರೋ ದುಡ್ಡಲ್ಲಿ ರೆಂಟ್ಗೆ ಎತ್ಕೊಬಿಡ್ಬೋದು.
ತಲೆ ನಾವು ಸುಮ್ಮನೆ ಟೀ ಅಂಗಡಿ ಹತ್ರ ಹುಡುಗರು ನಿಂತ್ಕೊಂಡು ನೋಡ್ತಾನೆ, ಏನು ಮನೆಗೆ ಹೋಯ್ತಾನಲ್ಲ ಅವನು ಅಂತ. ಆದರೂ ನಮ್ಮ ಗಾಡಿಗೆ ಒಂಥರ ಒಳ್ಳೆ ಸೈಕ್ ರಿಯಾಕ್ಷನ್ಸ್ ಗುರು. ಗಾಡಿ ಹೋಗ್ತಾ ಇದ್ರೆ ತಿರುಗಿ ತಿರುಗಿ ನೋಡ್ತಾರೆ ಹುಡುಗರು. ಗಾಡಿ ಇರೋದೇ ಹಂಗೆ, ಅದು ಗತ್ತು ನನ್ನ ಗಾಡಿದು. ಬರ್ರಿ ಮನೆಗೆ ಹೋಗುವ, ಮನೆ ಅಂತೀನಿ, ಗಣಿಬ್ರೋ ಮನೆಗೆ ಹೋಗುವ, ಬ್ಯಾಟ್ರಿ ಟರ್ನ್ ಮಾಡುವ, ಮಾತಾಡಿಸುವ. ಮೊನ್ನೆ ಸರಿಯಾಗಿ ಮಾತಾಡ್ಸೋಕ್ಕಾಗಿಲ್ಲ ಕತ್ಲೆಯಲ್ಲಿ, ಇವಾಗ ಹೋಗುವ. ಓಕೆ, ಬಂದಿದ್ದಾಯಿತು, ಬ್ಯಾಟ್ರಿ ಕೊಟ್ಟಿದ್ದಾಯಿತು. ಇಲ್ಲೇ ಇದೆ ನಮ್ಮ ಗಣಿ bro.
Hi, super.
So how are you bro?
ನೀವು?
Thank you. ನೀವು ಕೊಟ್ಟಿದ್ದ ಬ್ಯಾಟ್ರಿ ನನ್ನ ಜೀವನದಲ್ಲಿ 3 ದಿನ vlog ನ ನಿಲ್ಲಿಸ್ತೇ ಹೋಗಿದೆ, ಅದರಿಂದ.
ನಾನು 3 ತಿಂಗಳಿಂದ vlog ಮಾಡಿಲ್ಲ. ಆ ಬ್ಯಾಟ್ರಿಗೊಂದು ಜೀವ ತುಂಬಿದ್ದೀರಾ ನೀವು ಅಷ್ಟೇ, ಇನ್ನೇನಿಲ್ಲ.
ಓಕೆ, ಸಿಗುವ.
Okay, done.
Next ಒಂದು ride ಪ್ಲ್ಯಾನ್ ಆಗಿದೆ, ಸೂನ್ ಜೊತೆಲಿ ಒಂದು ride ಬರ್ಬೋದಲ್ಲ.
ಒಂಚೂರು ಎಲ್ಲಾದ್ರೂ ಹೋಗೋಣ, ಮನೇಲೇ ಇದ್ದು ಕೆಲಸ ಮಾಡಿ ಸಾಕಾಗಿದೆ.
ನಮಗೆ ಕಾಲೇಜ್ಗೆ ಹೋಗಿ ಹೋಗಿ ಬೋರಾಗಿದೆ
ಇವಾಗ ಹಂಗ ಅನ್ಸುತ್ತೆ ಕೆಲ್ಸಕ್ಕೆ ಹೋಗ್ಬೇಕನ್ಸುತ್ತೆ. ಕಾಲೇಜೇ ಚೆನ್ನಾಗಿತ್ತು.
ಇದು ಅನಿಸ್ತಾ ಇದೆ. ಆ್ಯಕ್ಚುಲಿ ಡಿಪ್ಲೊಮಾ ಇದ್ದಾಗ ಸ್ಕೂಲ್ ಚೆನ್ನಾಗಿತ್ತು, ಡಿಪ್ಲೊಮಾ ಪಾಸ್ ಆದಾದ್ಮೇಲೆ ಇಂಜಿನಿಯರಿಂಗ್ ಬಂದು, ಈಗ ಇಂಜಿನಿಯರಿಂಗ್ ಬಂದು ಡಿಪ್ಲೊಮಾ ಚೆನ್ನಾಗಿದೆ ಅನಿಸ್ತಾ ಇದೆ.
ನಾನು ಇವಾಗ ಕೆಲಸ ಮಾಡ್ತಾ ಇದೀನಲ್ಲ, ಚಿಕ್ಕ ಮಕ್ಳು ಯಾರಾದ್ರು ಆಟ ಆಡ್ತಿದ್ದಾರೆ. ಲೈಫ್ ಇವ್ರದೇ ಲೈಫು. ಯಾಕಂದ್ರೆ ದೊಡ್ಡವನಾಗ್ಬಿಟ್ಟು ಈ ಕೆಲಸ ಇವೆಲ್ಲ ತಲೆ ಕೆಡುತ್ತೆ.
ಓಕೆ ಬರ್ರಿ, ನೆಕ್ಸ್ಟ್ ಹೋಗೋಣ. ಈಗ ಆ್ಯಕ್ಚುಲಿ ಕೆಫೆ ಹತ್ರ ಹೋಗ್ಬೇಕು, ಗಿರಿಯಣ್ಣ ಆಲ್ರೆಡಿ ವೇಟಿಂಗಲ್ಲಿದ್ದಾರೆ, ಹೋಗೋಣ.
Okay, bye.
Bye. Okay, so ಗಿರಿಯಣ್ಣ ವೆಯ್ಟಿಂಗಲ್ಲಿದ್ದಾರೆ, ಇನ್ನೂ ಲೇಟ್ ಮಾಡಿದ್ರೆ ಕಚ್ಬಿಡ್ತಾರೆ. ಇಲ್ಲಿ ಮಾತಾಡ್ಕೊಂಡು ಸ್ವಲ್ಪ ಲೇಟ್ ಆಯಿತು. ಜಾಗಣ ಜಾಗಣ ಜಾಗ ಜಾಗ ಜಾಗ. ಸೊ ಮುಗೀತು, ಒಂದು ride ಪ್ಲ್ಯಾನ್ ಹಾಕಿದ್ದೀವಿ ನಾನು ಮತ್ತು 350 ಬ್ರೋ ಎಲ್ಲರೂ ಹೋಗೋಣ ಅಂತೇಳಿ. ನಾನು 350 ಬ್ರೋ ಆ್ಯಕ್ಚುಲಿ ನಂದು ಅವರು ಲಡಾಖ್ ಮಾಡ್ಬೇಕಂತ ಇದ್ರು, ನಾನು ಅವರು ಒಟ್ಟಿಗೆ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೆ ಒಂದ್ಸಲಿ. ಬಟ್ ನಾನು ಮುಂಚೆ ನಂದು ರೆಕಾರ್ಡ್ ರೈಡಲ್ಲ, ಸೊ ನಾನು ಹೊರಟ್ಬಿಟ್ಟೆ, ಅವರು ಲಡಾಖಿಗೆ ಬರಲಿಲ್ಲ. ಮೋಸ್ಟ್ ಪ್ರಾಬಲಿ ಈ ವರ್ಷ ಮಾಡ್ಬೋದು ಅಂದ್ಕೊತೀನಿ, ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ಅದಕ್ಕೆ ಒಂದು ಬರ್ರಿ ಬ್ರೋ, ನಾವಿಬ್ರು ಒಟ್ಟಿಗೆ ಎಲ್ಲರೂ ಹೋಗೋಣ ರೈಡ್ಗೆ ಅಂದೆ. ಸರಿ ಹೋಗೋಣ ಬಿಡು, ನೋಡೋಣ ಪ್ಲ್ಯಾನ್ ಹಾಕೋಣ ಅಂತ ಅಂದಿದ್ದಾರೆ. ನೋಡೋಣ ಸೂನ್ ಎಲ್ಲಾದ್ರೂ ಜೊತೆಗೆ ಒಂದು ರೈಡು ಇಲ್ಲಾಂದರೆ ಕ್ಯಾಂಪಿಂಗ್ ಪ್ಲ್ಯಾನ್ ಹಾಕಬೇಕು. ನಡಿಯೋಣ ಸ್ವಲ್ಪ ಸದ್ಯಕ್ಕೀಗ. ಫಸ್ಟು ಗಿರಿಯಣ್ಣ ಮನೆ ಹತ್ರ ಹೋಗೋಣ. ಗಿರಿಯಣ್ಣ ವೆಯ್ಟಿಂಗಲ್ಲಿದ್ದಾರೆ, ಇಲ್ಲ ಕಚ್ಬಿಡ್ತಾರೆ. ಕಮಾನ್ ಮಾ ಬೆಸ್ಟ್. ಸೀರಿಯಸ್ಲಿ ಗುರು, ನನ್ನ ಬೈಕ್ನ ಓಡಿಸ್ತಾ ಇದ್ರೆ ಒಂಥರ ಮಜಾ ಬೇರೆ. ಇದರಲ್ಲಿರೋ ಆ ಪವರು ನನಗೆ ಬೇರೆ ಗಾಡೀಲಿ ಸಿಗಲ್ಲ ಸೀರಿಯಸ್ಲಿ. GT ಒಂದು ಬಿಟ್ಟು ಅಂದರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬಟ್ ಆದರೆ ಇದೊಂದು ADV feel ಇದೆಯಲ್ಲ, GT ಅಂತೀನಿ, ಇಂಟರ್ಸೆಪ್ಟರ್, ಸಾರಿ, ಇಂಟರ್ಸೆಪ್ಟ್ರಲ್ಲಿ ಇದೊಂದು ಫೀಲ್ ಸಿಗಲ್ಲ ನನಗೆ ಅಷ್ಟಾಗೆ. ಅಲ್ಲ, ಬೇರೆ ಗಾಡೀಲಿ ಇಂಟರ್ಸೆಪ್ಟರ್ ಬಿಟ್ಟು ADV 390 ಓಡಿಸೋರು ನನಗೇನು ಅಷ್ಟು ಡಿಫ್ರೆಂಟ್ ಅನ್ಸಲ್ಲ, ಎಕ್ಸ್ಪಲ್ಸ್ ಓಡಿಸೋರು ಅಷ್ಟು ಡಿಫ್ರೆಂಟ್ ಅನ್ಸಲ್ಲ. ಎಕ್ಸ್ಪಲ್ಸ್ ಇನ್ನೂ ವೇಸ್ಟ್ ಬಿಟ್ಟರೆ ಇದನ್ನು ಅದಕ್ಕೂ ಸಂಬಂಧನೇ ಇಲ್ಲ. ಅದು 200 cc ಕಂಪ್ಯಾರಿಸನ್ಗೆ ಹೋಗ್ಬೇಕು, ಇದು 400 cc. But ನನಗೆ ಇದು ಕಾಂಪಿಟೇಷನ್ ಚೆನ್ನಾಗಿ ಅನ್ಸೋದು ನನಗೆ ಇಂಟರ್ಸೆಪ್ಟರ್ 650 ಜೊತೆ ಅದು ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಗಾಡಿ. ಬರ್ರಿ ಹೋಗುಮ, ಜಾಸ್ತಿ ಮಾತಾಡೋದು ಬೇಡ. ಗಿರಣ ಕಾಯಿಂಗ್ ಅಲ್ಲ, ವೆಯ್ಟಿಂಗ್. ಕಾಯಿಂಗ್ ಅಂದ್ರೆ ಚೆನ್ನಾಗಿ ಕೇಳಿಸಲ್ಲ, ಕಾಯ್ತಿದ್ದಾರೆ ಚೆನ್ನಾಗಿರುತ್ತೆ ಕೇಳೋಕ್ಕೆ. ಕಂಗ್ಲೀಷ್ ಮ್ಯಾಚ್ ಆಗಲ್ಲ. ಒನ್ ವೇಲಿ ಬಂದು ಯಾಕಮ್ಮ ಸಾಯ್ತೀರಾ? ಮಕ ನೋಡ್ತಾ ಇದ್ದಾಳೆ. ಏನು ಮುಂದೆ ಕ್ರೇನ್ ಇದೆಯಾ ಅಣ್ಣ? ನೀನು ಓವರ್ಟೇಕ್ ಮಾಡೋಕ್ಕಾಗಲ್ಲ, ನೀನು ಅವ್ರ ಹಿಂದೆ ಹೋಗೋದು ಬಿಟ್ಬಿಟ್ಟು ನಮ್ಗೆ ಯಾಕೆ ಹಿಂಗೆ ರೋಡ್ ಬ್ಲಾಕ್ ಮಾಡಿದ್ಯಾ? ಬನ್ನಿ ಹೋಗುವ. 300 rupees petrol. 300 ಹಾಕ್ಸಿದ್ದು 4 ಪಾಯಿಂಟ್ ಬಂದೈತೆ. ಇವತ್ತು ಹೋಗಿ ಬರ್ಬೋದು. 300 ಸದ್ಯಕ್ಕೆ ಸಾಕಲ್ ಗೊಬ್ಬರಷ್ಟು. ಬೆಳಗ್ಗೆ 200 ಹಾಕ್ಸಿನ್ ಗಿರಿನಾ? ಇದಕ್ಕೆ ಎಷ್ಟು ಕೊಟ್ಟರು ಸಾಲಲ್ಲ. ಬರ್ರಿ ಮನೆಗೆ, ಕೆಫೆಗೆ ಹೋಗುವ. ಇದೆ ಅಲ್ವಾ? ಅದೇ ಮುಂದೆ ಯೂಟನ್ನು. ಹೌದಾ? ನೋಟಿಫಿಕೇಶನ್ ಇರಬೇಕು, ಫೋನ್ ಬಂದಿಲ್ಲ. ಓಕೆ ಬಸ್, ಕೆಫೆಯಿಂದ ಹೊರಟು ಈಗ ಒಂದು ಟೀ ಬ್ರೇಕ್ ನಮ್ಮದು ರೆಗ್ಯುಲರು. ಅಲ್ಲಿ ಕೆಫೆ ಎಲ್ಲ ಮುಗಿದ್ಮೇಲೆ ಈ ರೆಸ್ಟೋರೆಂಟಿಗೆ ಬರೋದು, ಕುತ್ಕೊಂಡು ಯೋಚನೆ ಮಾಡೋದು. ಪ್ರತಿ ಸಲ ಬಂದಾಗ ನಾನು ಆ್ಯಕ್ಟಿವಾದಲ್ಲಿ ಬರ್ತಾಯಿದ್ದೆ, ಎಲ್ಲ ತಿರುಗಿ ನೋಡೋರು ಆ್ಯಕ್ಟಿವಾಗೆ ಕ್ಯಾಮ್ರಾ ಹಾಕೊಂಬರ್ತಾನೆ ಅಂತ. ಇವಾಗ ಬರ್ರೋ, ನಮ್ಮ ಹುಡುಗಿನ ಕರ್ಕೊಂಬಂದೀನಿ ಡಾಮಿನಾರ್ನ. ಏಯ್ ನೋಡಬೇಡಮ್ಮ, ನನ್ನ ಗಾಡಿ ದೃಷ್ಟಿ ಬಿದ್ದುಬಿಡುತ್ತೆ. ಬರ್ರಿ, ಒಂದು ಕಾಫಿ ಬ್ರೇಕ್ ಆದ್ಮೇಲೆ ಸಿಗುವ.
ಓಕೆ ಬಾಯ್ಸ್, ಅಲ್ಲಿಂದ ಟೀ ಬ್ರೇಕ್ ತೊಗೊಂಡಾದ್ಮೇಲೆ ಹೊರಟು ಬಂದೆ. ಗೋಪುರದಲ್ಲಿ ಒಂದೇ ಬ್ಯಾಟ್ರಿ ಇರೋದ್ರಿಂದ ಚಾರ್ಜ್ ನೋಡ್ಕೊಂಡಿರಲಿಲ್ಲ. ಗಣಿಬ್ರೋ ಹತ್ರ ಇಸ್ಕೊಂಡಿದ್ದೀನಿ ಇನ್ನೊಂದು ಬ್ಯಾಟ್ರಿ. ನಂದು ಯಾವ ಬ್ಯಾಟ್ರಿನೂ ಇಲ್ಲ, ಎಲ್ಲ ಬ್ಯಾಟ್ರಿ ಹೋಗಿ ಹಾಕೋಬಿಟ್ಟಿದೆ. ಸೊ ಅಲ್ಲಿಂದ ಬಂದು ಇವಾಗ ಜಸ್ಟ್ ರೀಚ್ ಆಗಿ ಎಡಿಟ್ ಮಾಡ್ತಾಯಿದ್ದೆ. ಸೊ ಚೆಕ್ ಮಾಡಿದೆ, ಚೆಕ್ ಮಾಡಬೇಕಾದ್ರೆ ಗೊತ್ತಾಯಿತು ಅಲ್ಲಿಂದ ಆಚೆಗೆ battery, I mean record option ಒತ್ತೀನಿ, helmet close ಮಾಡ್ತೀನಿ, ಅಷ್ಟಾಗಿ ನಾನು ಬೀಪ್ ಸೌಂಡನ್ನ ಕೇಳಿಸ್ಕೊಳ್ಳಲ್ಲ. ಸೊ ಅದಾದಮೇಲೆ ಗೊತ್ತಾಯಿತು ನಾನು ಮಾತಾಡಿರೋದೊಂದು 2-3 ಮಿನಿಟ್ಸ್ vlog ಎಂಡ್ ಮಾಡಿದ್ದಿಲ್ಲ ಅಂತೇಳಿ. ಸೊ ಅದಕ್ಕೆ ಇಲ್ಲಿ ವ್ಲಾಗ್ನ ಎಂಡ್ ಮಾಡೋಣ ಅಂತೇಳಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ್ಟಣ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಯಾರು ಇನ್ನೂ ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ, ಬೇಗ ಫಾಲೋ ಮಾಡಿರಿ. ನಮ್ಮ ಡಾಮಿಗೆ ಜಾಸ್ತಿ ಫಾಲೋವರ್ಸ್ ಬೇಕು. So thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlog. ಸಿಗೋ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. ಹುಷಾರಾಗಿ ಗಾಡಿ ಓಡಿಸಿ, ಹುಷಾರಾಗಿರಿ. ಬಾಯ್.